Good morning ಎಲ್ಲರಿಗೂ, ಹೇಗಿದ್ದೀರಾ ಎಲ್ಲರೂ?
Welcome back to Myna Vlogs. ಶುಭೋದಯ.
ಮೈನಾ ವ್ಲಾಗ್ ಸ್ವಾಗತ.
ಏ.
Okay, bye.
ಶುರು ಮಾಡುವಾಗಲೇ ಬಾಯ್.
ಬಾಯ್ ಹೇಳ್ತಾ ಇದ್ದಾನೆ ಅವನೇ.
ಸಬ್ಸ್ಕ್ರೈಬ್.
ಸಬ್ಸ್ಕ್ರೈಬ್.
ಹಾ. ಮತ್ತೆ?
ತುಂಬಾ ಧನ್ಯವಾದಗಳು.
ನೋ.
No?
ಹೇಳು.
ತುಂಬಾ ಧನ್ಯವಾದಗಳು.
ಧನ್ಯವಾದಗಳು.
ನಾ.
ಅವನು ನಾವು ವ್ಲಾಗ್ಸ್ ಸ್ಟಾರ್ಟ್ ಮಾಡುವಾಗ ಸ್ಟಾರ್ಟ್ ಮಾಡ್ತಾನೆ, "Hello, welcome to Myna vlog." ಮತ್ತೆ ಬಾಯ್ ಹೇಳ್ತಾನೆ ಡೈರೆಕ್ಟ್ ಆಗಿ ಬಾಯಿ.
ಓಕೆ.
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 ಬೆಳಗ್ಗಿನ ರುಟೀನ್.
ಬೆಳಗಿನ ರುಟೀನ್. ಇದು ನೆಲ್ಲಿ ಮತ್ತು ಶುಂಠಿ, ಕರಿಬೇವು ಮೂರದ್ದು ಡಿಟಾಕ್ಸ್ ವಾಟರ್. ಚೆನ್ನಾಗಿದೆಯಾ? ನೆಲ್ಲಿ ಬೆಳಿಗ್ಗೆ ಡೈರೆಕ್ಟ್ ತಿನ್ಲಿಕ್ಕಾಗಲ್ಲ, ಈ ಥರ ಕುಡಿದ್ರೆ ಒಳ್ಳೆಯದು. ಖಾಲಿ ಹೊಟ್ಟೆಗೆ ಕುಡಿಬೇಕು, ಒಳ್ಳೆಯದು.
ನೆಲ್ಲಿ ಒಳ್ಳೆಯದು. ಹೆಲ್ತ್ ಬೆನಿಫಿಟ್ಸ್ ತುಂಬ ಉಂಟು.
ತುಂಬ ಇದೆ. ಹೇರಿಗೆ ಕೂಡ ಒಳ್ಳೆಯದು. ಮತ್ತೆ ಇದು ಕರಿ ಲೀವ್ಸ್ ಕೂಡ ಹೇರಿಗೆ ತುಂಬ ಒಳ್ಳೆಯದು. ಹೇರ್ ಫಾಲ್ ಎಲ್ಲ ಕಮ್ಮಿ ಮಾಡ್ತದೆ ಇದು. ಲೇಟ್ ಆಯಿತು. ಮಿಸ್ಸಿದು ಸ್ಕೂಲಿಗೆ ಕೂಡ ಹೋಗ್ಲಿಕ್ಕುಂಟು.
ಇವತ್ತು ಓರಿಯಂಟೇಶನ್.
ಓರಿಯಂಟೇಶನ್. ನರ್ಸರಿ ಆಯಿತು, ಮುಗೀತು. ಇನ್ನು ಸ್ವಲ್ಪವೇ ದಿನ ಉಳಿದಿದೆ ನರ್ಸರಿದು. ಇನ್ನು ಅವನಿಗೆ ಅವನ ಹೊಸ ಸ್ಕೂಲು ಸ್ಟಾರ್ಟ್ ಆಗುವ ಟೈಮ್ ಹತ್ರ ಬಂದಿದೆ. ಇನ್ನು ಸ್ವಲ್ಪ ದಿನದಲ್ಲಿ ಅವನು ಜಾಯಿನ್ ಆಗ್ತಾನೆ.
ಹೇಗೆ ಹೋಗ್ತಾನೆ ಅಂತ ನೋಡ್ಬೇಕು, ಹೊಸ ಸ್ಕೂಲ್ ಅಲ್ವಾ?
ಸ್ವಲ್ಪ ನರ್ಸರಿಗೆ ಹೋಗ್ತಾ ಇದ್ದಾನಲ್ವಾ, ಹಾಗಾಗಿ ಸ್ವಲ್ಪ ಈಸಿ ಆಗ್ಬೋದು ಅನ್ಕೊಂಡಿದ್ದೀನಿ. ಯಾಕಂದ್ರೆ ಅಭ್ಯಾಸ ಇದೆ ಅಲ್ಲ ಇವಾಗ ಹೋಗಿ. ಡೈರೆಕ್ಟ್ ಆಗಿ ಈಗ ಹಾಕ್ತಿದ್ರೆ ತುಂಬಾ ಕಷ್ಟ ಆಗ್ತಿತ್ತು.
ಕಷ್ಟ. ಹೊಸ ಸ್ಕೂಲ್, ಹೊಸ ಫ್ರೆಂಡ್ಸ್, ಹೊಸ ಟೀಚರ್ಸ್, ಹೊಸ ಪ್ಲೇಸ್.
ಎಲ್ಲ ಪ್ಲೇಸ್.
ಆಯ್ತಾ ಬಿಸಿಬೇಳೆಭಾತ್?
ಆಯ್ತು, ರೆಡಿ ಆಯ್ತು.
ಇನ್ನು ತಿನ್ನುದೆ, ಬಿಸಿ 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 ತಿನ್ನುದು.
Hi Smith.
Hi.
How are you?
I fine, thank you. Which school?
Which school? What are you eating? ಏನು ತಿಂತಿದ್ಯಾ?
ಗ್ರೇಪ್ಸ್ ಗ್ರೇಪ್ಸ್ ತಿಂತಿದ್ಯಾ? ಇವತ್ತು ಸ್ಮಿತ್ತಿದು ಸ್ಕೂಲಿಗೆ ಹೋಗಿದ್ವಿ, ಅಂದರೆ ನ್ಯೂ ಸ್ಕೂಲಿಗೆ. ಓರಿಯಂಟೇಷನ್ ಇತ್ತು, ಪೇರೆಂಟ್ಸ್ ಓರಿಯಂಟೇಷನ್. ಸೊ ಸ್ಕೂಲ್ ಬಗ್ಗೆ ಎಲ್ಲ ಹೇಗಿರುತ್ತೆ ಕ್ಲಾಸು ಎಲ್ಲ ಅವ್ರು ಎಕ್ಸ್ಪ್ಲೇನ್ ಮಾಡಿದ್ರು, ಪೇರೆಂಟ್ಸ್ಗೆ ಕೂಡ ಗೊತ್ತಾಗಬೇಕು ಅಂತ. ಹಾಂ, ಕ್ಲೌಡ್ ಕ್ಲೌಡ್.
KG.
LKG.
KG 1.
KG 1 ಇದು.
ಇಂಡಿಯಾದಲ್ಲಿ, ಕನ್ನಡದಲ್ಲಿ LKG ಅಂತ ಕರೀತೇವೆ.
KG 1 ಇದು ಯೂನಿಫಾರ್ಮ್. ಇನ್ನು ಅದನ್ನ
Ice cream.
Ice cream ಇದೆ ಜಪ, ಬೇರೆ ಎಂತ ಇಲ್ಲ ಇವನಿಗೆ ಅಲ್ಲ?
ಹೌದು.
ಹೌದು ಹೌದು ಹೇಳು, ಹೌದು. ನಿನ್ನ ಹೆಸರೇನು? ಖಾಲಿ ಮಾಡಿದ, ಅದನ್ನು ತೋರಿಸ್ತೀನಿ ಖಾಲಿ ಅಂತ. Very good, very good. ನಿಮ್ಗೆ ಈಗ ಡಿಸ್ಪ್ಲೇ ಅಲ್ಲಿ ಕಾಣಿಸ್ತಾ ಇದೆ ನೋಡಿ, ಇಷ್ಟು ಬುಕ್ಸ್ ಲಿಸ್ಟ್ ಅಂತೆ, ಅದರ ಬಿಲ್ <laughs> ಇವನಷ್ಟು ಉದ್ದ ಇದೆ ಬಿಲ್ಲು. ಅದರಲ್ಲಿರೋದು ಬುಕ್ಸ್ ಅಂತೆ, ಸ್ಟೇಷನರಿ ಎಲ್ಲಾನು. ನಮಗೆ LKGಯಲ್ಲಿ ನಾವು ಎಂತ ತಗೊಂಡು, ಒಂದು ಸ್ಲೇಟ್ ಮತ್ತು ಒಂದು ಪೆನ್ಸಿಲ್ ತಗೊಂಡು ಹೋಗ್ತಿದ್ವಿ. ಈಗ ಕಾಲ ಬದಲಾಗಿದೆ, ನಮಗೆ ಕಂಪೇರ್ ಮಾಡ್ಲಿಕ್ಕೆ ಆಗಲ್ಲ ನಮ್ಮ ಕಾಲ ಮತ್ತು ಇವಾಗಿನ ಕಾಲ. ಅಫ್ಕೋರ್ಸ್ ಇವನು ದೊಡ್ಡವನಾಗಿ ಹೋಗುವಾಗ ಆಗ ಇದೆಲ್ಲ ಔಟ್ಡೇಟೆಡ್ ಆಗಿರ್ಬೋದು, ಈಗದ್ದು ಏನು ನಾವು ಫಾಲೋ ಮಾಡ್ತಿದ್ದೀವಿ. ನಮಗೆ ಇದು ನಮ್ಮದು ಕಾಲದ್ದೆಲ್ಲ ಔಟ್ಡೇಟೆಡ್ ಆಗಿ ಕಾಣಿಸುತ್ತೆ. ಇವಾಗಿನ ಮಕ್ಕಳಿಗೆ ಇನ್ನು ಅವರು ಬೆಳೆದು ದೊಡ್ಡವರಾದಾಗ ಅದೇ ಅವರು ಕೂಡ ಹೇಳಿದರು ಸ್ಕೂಲಲ್ಲಿ ಕೂಡ, ಇವಾಗ ಪೇರೆಂಟ್ಸ್ ಓರಿಯೆಂಟೇಷನ್ ಅಂತೆಲ್ಲ ಇರುತ್ತೆ, ಅದು ಇದು ಅಂತ. ಸೊ ಈ ಮಕ್ಕಳು ದೊಡ್ಡವರಾಗಿ ಅವರ ಮಕ್ಕಳಿಗೆ ಅಡ್ಮಿಷನ್ ಮಾಡುವಾಗ ಕಾಲದಲ್ಲಿ ಇದೆಲ್ಲ ಔಟ್ಡೇಟ್ ಆಗಿರ್ಬೋದು, ಹೇಗಿರುತ್ತೋ ಅಂತ ನಮಗೆ ಇಮ್ಯಾಜಿನ್ ಮಾಡಲಿಕ್ಕೆ ಕೂಡ ಆಗುದಿಲ್ಲ. ಅದೇ ಮಕ್ಕಳಿಗೆ ನಾವು ಸ್ಕೂಲ್ ಚೂಸ್ ಮಾಡುವಾಗ ತುಂಬ ಅದೊಂದು ನಮಗೆ ದೊಡ್ಡ ಟಫ್ ಟಾಸ್ಕ್ ಅದು. ಎಲ್ಲ ಸ್ಕೂಲನ್ನು ನಾವು ಚೆಕ್ ಮಾಡಿ ಅದು ಒಳ್ಳೇದಿದೆಯಾ, ಈ ಸ್ಕೂಲ್ ಒಳ್ಳೇದಿದೆಯಾ, ನಮ್ಮ ಬಜೆಟ್ ಒಳಗಡೆ.
ನಮ್ಮ ಬಜೆಟ್ ಒಳಗಡೆ,
ಹಾಗೆ ನಾವು ಬಜೆಟೇ ನೋಡ್ಲಿಕ್ಕಾಗಲ್ಲ. ಇವಾಗಿನ ಸ್ಕೂಲ್ ಸಿಸ್ಟಮ್ ಹೇಗಿದೆ ಅಂದರೆ, ಒಳ್ಳೆ ಸ್ಕೂಲನ್ನು ಸೆಲೆಕ್ಟ್ ಮಾಡೋದೇ ಒಂದು ಪೇರೆಂಟ್ಸ್ಗೆ ದೊಡ್ಡ ಎಕ್ಸಾಮ್ ಅದೇ ಅನಿಸುತ್ತೆ, ದೊಡ್ಡ ಟೆಸ್ಟ್ ಅದು. ಓಕೆ, ನಾವು ಮನೆಗೆ ವಾಪಸ್ ಬಂದ್ವಿ ಸ್ಕೂಲಿಂದ. ಹಾಗೆ ಇಲ್ಲಿ ಶೈನಿ ಅವರು ಪ್ರಾನ್ಸ್ ತಂದಿದ್ದರು, ಅವರು ಅದನ್ನು ಕ್ಲೀನ್ ಮಾಡ್ತಾ ಇದ್ದಾರೆ. ಮಧ್ಯಾಹ್ನದ ಅಡಿಗೆಗೆ ಅವರು ಪ್ರಾನ್ಸ್ನ ತಂದು ಆಲ್ರೆಡಿ ಕ್ಲೀನ್ ಮಾಡ್ತಾ ಇದ್ದಾರೆ. ಇಲ್ಲಿ ನಾನು ಹೇಗೋ ಪ್ರಾನ್ಸ್ ತಂದಿದ್ದಾರಲ್ಲ, ಸೊ ಬೇಗ ಬೇಗ ಅಡಿಗೆ ಮಾಡೋಣ ಅಂತ ಅದಕ್ಕೆ ಸ್ವಲ್ಪ ಮ್ಯಾರಿನೇಷನ್ ಮಾಡೋಣ ಅಂತ ಇಲ್ಲಿ ಮಸಾಲ ರೆಡಿ ಮಾಡ್ತಾ ಇದ್ದೀನಿ. ಏನಿಲ್ಲ, ಹೀಗೆ ಸಿಂಪಲಾಗಿ ಪ್ರಾನ್ಸ್ ಇದ್ದು ಮಸಾಲ ಮಾಡೋಣ ಅಂತ ಅದಕ್ಕೆ ಕರ್ಡೆಲ್ಲ ಹಾಕಿ ಸ್ವಲ್ಪ ಮಸಾಲಾನ ಪ್ರಿಪೇರ್ ಮಾಡ್ತಾ ಇದ್ದೀನಿ. ಹಾಗೆ ಈ ಕಡೆಯಿಂದ ಪ್ರಾನ್ಸ್ಗೂ ಮ್ಯಾರಿನೇಷನ್ ಮಾಡಿದೆ, ಸ್ವಲ್ಪ ಚಿಲ್ಲಿ ಪೌಡರ್ ಮತ್ತು ಗರಂ ಮಸಾಲ ಪೌಡರ್ ಎಲ್ಲ ಹಾಕಿ ಪ್ರಾನ್ಸ್ ಕೂಡ ನಾನು ಮ್ಯಾರಿನೇಷನ್ ಮಾಡಿ ರೆಡಿ ಮಾಡಿ ಇಟ್ಟೆ. ಅಡುಗೆ ಬೇಗ ಬೇಗ ಆಗಬೇಕು, ಎಲ್ರಿಗೂ ಊಟಕ್ಕೆ ರೆಡಿ ಮಾಡಬೇಕಲ್ಲ. ಹಾಗೆ ಪ್ರಾನ್ಸ್ ಜೊತೆ ಒಂದು ಸಾಂಬಾರು ಇರಲಿ ಅಂತ ಮೂಲಂಗಿ ಸಾರನ್ನ ಮಾಡ್ತಾಯಿದ್ದೀನಿ. ಬೇಳೆ, ತೊಗರಿಬೇಳೆ ಹಾಗೆ ಮೂಲಂಗಿ ಹಾಕಿ, ಟೊಮ್ಯಾಟೊ ಹಾಕಿ ಒಂದು ಸೂಪರ್ ಆಗಿರೋ ಒಂದು ಸಾರನ್ನು ರೆಡಿ ಮಾಡಿದೆ.
ಆಯ್ತಾ ಅಡಿಗೆ ಎಲ್ಲ?
ಅಡಿಗೆ ಆಯಿತು ನೋಡಿ, ರೆಡಿ ಆಗ್ತಾ ಇದೆ. ಇವತ್ತಿನ ಸ್ಪೆಷಲ್ ಮೆನು
ಪ್ರಾನ್ಸ್.
ಪ್ರಾನ್ಸ್. ಯಾರಿಗೆಲ್ಲ ಪ್ರಾನ್ಸ್ ಇಷ್ಟ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ
ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ.
ಸಬ್ಸ್ಕ್ರೈಬ್ ಮಾಡಿ. ಇಲ್ಲಿ ಪ್ರಾನ್ಸ್.
ಮೂಲಂಗಿ ಸಾಂಬಾರ್ ಮತ್ತೆ ಪ್ರಾನ್ಸ್.
ಓಕೆ, ಊಟ ಎಲ್ಲ ಆಯಿತು. ಇನ್ನು ಈ ವ್ಲಾಗ್ನ ನಾವು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀವಿ. ಮತ್ತೆ ಮುಂದಿನ ವ್ಲಾಗಲ್ಲಿ ಸಿಗುವ. ಅಲ್ಲಿವರೆಗೂ ಎಲ್ಲರಿಗೂ take care, bye with lots of love.